ಇದು ಸ್ಯಾಂಡಲ್ವುಡ್. ಈಗ ಏನಾಗತ್ತ, ಇದನ್ನ ಹಂಗ ನೋಡೋಣ, ಓಸ್ಟಾರಿಯಾ ಅಂತ. ಇದೆಲ್ಲ ಮೈಕ್ರೋಬಿಯಲ್ ಮಿಕ್ಸ್ ಐತ್ರಿ. ಹಿಂಗೆ ಎದಕ್ಕೆ ಅಂತೀವಿ ಅಂದ್ರೆ ಇದೆಲ್ಲ ಮೈಕ್ರೋಬಿಯಲ್ ಮಿಕ್ಸ್ ಇರ್ತಕ್ಕಂಥದ್ದು. ಹಿಂಗ್ ನೋಡೋಣ ಹಂಗ. ಇಲ್ಲಿ ಕಾಣ್ತಾವಂದ್ರೆ ಗಂಟು ಗಂಟು ಇಲ್ಲೆಲ್ಲ ಅದಾವಲ್ಲ ಗಂಟು. ಇವೇನು ಗಂಟು ಅಂದ್ರ ಇವೆಲ್ಲ ಕಾಡು ಕಳುವು ಮಾಡೋ ಗಂಟು ಇವು. ಇವಕ್ಕೆ ಓಸ್ಟಾರಿಯಾ ಅಂತ ಕರಿತಾರ. ಇವೇನ್ರಿ ಇವು ಕಳುವು ಮಾಡೋ ದಗದಿದ್ರು. ಇದು ಏನ್ ಕಳುವು ಮಾಡ್ತೇಳ್ರಿ? ಇದು ಆಜು ಬಾಜು ಗಿಡಕ್ಕ ಬೇರೆ ಗಂಟು ಬಿದ್ದು ಬಿಡುತ್ತ. ಅದೆಲ್ಲ ಆ ನ್ಯೂಟ್ರಿಯೆಂಟ್ಸ್ ಅಪ್ಟೇಕ್ ಮಾಡ್ಕೊಂಡು ಇನ್ನೇನ್ ತನ್ನ ಗಿಡ ಬೆಳೆಯಕ್ ಕಳಿಸ್ಬೇಕಂದಾಗನ ತಡಿಯಪ್ಪ ತಡಿ, ಹೆಂಗ ಅಮಾಲ್ರ ಹಿಂಗ ಹಾಕ್ಯಂತಿರ್ತಾರಲ್ಲ, ಆ ವರ್ಷಾನ್ಗಟ್ಲೆ ಬೆಳೆದಿರ್ತಾನ, ಎಲ್ಲ ಪಾರಾಗಿ ಲಾಸ್ಟಿಗೆ ಬರ್ತಲ್ಲ ಚಲೋ ಮಾಲ್ ಸಸ್ಸನ್ ಮಾಡ್ಕೊಂಡು ಬೆವರ ರಕ್ತ ಎಲ್ಲ ಹೋಗಿರ್ತಾವ ಒಂದು. ಇಲ್ಲಿ ತಂದ ಮೇಲೆ ಎಷ್ಟ್ ಚಂದ ಮಾಡ್ಕೊಂತಾರ ನೋಡ. ಹಂಗ ಇದೇನ್ ಮಾಡ್ತಂದ್ರ ಈ ಇನ್ನೊಂದ್ ಗಿಡದ ಬೇರಿಗೆ ಏನ್ ಮಾಡ್ತಾ ಇದನ್ನ ಗಂಟನ್ನ ಟಚ್ ಮಾಡಿಬಿಡ್ತಿದ್. ಈ ಟಚ್ ಓಸ್ಟಾರಿ ಅಂತಾರ. ಇದು ಟಚ್ ಮಾಡ್ತಂದ್ರ ಅದರ ನ್ಯೂಟ್ರಿಯೆಂಟ್ಸ್ನೆಲ್ಲ ಅಪ್ಟೇಕ್ ಮಾಡ್ಕೊಂತದ.
ನ್ಯೂಟ್ರಿಯೆಂಟ್ಸ್ ಎಲ್ಲ ಅಪ್ಡೇಟ್ ಮಾಡಿ.
ಹಿಂಗಾಗಿ ಇದಕ್ಕೆ ಏನಂತಾರಂದ್ರ ಪರಾವಲಂಬಿ ಸಸ್ಯ ಅಂತ ಕರಿತಾರೆ ಇದಕ್ಕೆ. ಸೆಮಿ ರೂಟ್ ಪ್ಯಾರಾಸೈಟ್ ಅಂತ, ಪರಾವಲಂಬಿ ಸಸ್ಯ. ಹಿಂಗಾಗಿ ಈ ಓಸ್ಟಾರಿಯಾಕ ಮಲ್ಟಿಪಲ್ ಓಸ್ಟ್ ಕೊಟ್ಟಿವಿ ಅಂತಂದ್ರೆ, ಮಲ್ಟಿಪಲ್ ಓಸ್ಟ್ ಕೊಟ್ಟಿವಪ್ಪ ಅಂದ್ರೆ ಅದಕ್ಕೆ ನಾವು ಬಯೋಡೈವರ್ಸಿಟಿ ಅಂಡ್ ಮಲ್ಟಿಲೇರಿಂಗ್ ಅಂತ ಕರಿತೀವಿ. ಜೀವ ವೈವಿಧ್ಯತೆ ಮತ್ತು ಬಹುಮಾಡಿ ಅಂತ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದೇನು ನಾವು ಬಹಳ ಪುಸ್ತಕ ಓದ್ಬೇಕಾಗಿಲ್ಲ. ಏನಂತಂದ್ರ ಸಹಜವಾಗಿ ನೀವು ಕಾಡು ನೋಡ್ರಿ,
ಹ್ಞೂ.
ಇದು ಕಾಡಿನ ಗಿಡ, ಸಹಜವಾಗಿ ಕಾಡು ನೋಡ್ರಿ. ಅಲ್ಲಿ ಯಾರು ನೀರು ಹಾಸ್ಯಾರ ಬರ ಬಿದ್ದಿಲ್ಲನ ಅಲ್ಲಿ ಕಾಡಿಗೆ ಬರನು ಬಂದೈತಿ.
ಬರ ಐತಿ.
ಈ ವರ್ಷ ನೆರೆ ಬರಕತ್ತೈತಿ, ಹೋದ ವರ್ಷ ಬರ ಬಂದಿತ್ತು ಅಲ್ಲಿ.
ಹ್ಞೂ. ಬರ ಬಂದೈತಿ.
ಸಿರ್ಸಿ ಸಿದ್ದಾಪುರದಾಗ ನಾನು ಟ್ಯಾಂಕರ್ದ ನೀರು ಎಸಿದು ರಗಡ್ ನೋಡಿ ನಮ್ಮ ದೋಸ್ತರ ತೋಟದಾಗ,
ಹ್ಞೂ.
ಸಿರ್ಸಿ ಸಿದ್ದಾಪುರದಾಗ.
ಹ್ಞೂ. ಇದೆಲ್ಲ ನೆರೆ ಬಂದು.
ಒಳ್ಳೆ ಮಲೆನಾಡು ಪ್ರದೇಶ, ಅಲ್ಲಿ ಕಾಡುಗಳಿಗೆ ಆ ನೆರೆನೂ ಬಂದೈತಿ ಬರನೂ ಬಂದೈತಿ.
ಹಾಂ.
ಏನು ಆದ್ರ ಅದನ್ನ ಏನು ನಾವು ಬರ ಬಂದಾಗ ಏನು ಟ್ಯಾಂಕರ್ ತೊಗೊಂಡು ನೀರು ಹಾಸಿದ್ವಿ ನಾವು, ಇನ್ನ ಬೆಂಕಿ ಹಚ್ಚ ಮಕ್ಕಳು ನಾವು ಹೋದ್ವಿ ಅಂತ ಹಾಳಿ ಚೀಲ ಅಷ್ಟು ಹೊಲಸು ಮಾಡಿ ಬಂದ್ಬಿಡ್ತೀವಿ, ಗಲೀಜು ಮಾಡಿ.
ಹೌದು. ಹಾಂ.
ಎಲ್ಲೆಲ್ಲಿ ನೀವು ಮನುಷ್ಯರ ಅಡ್ಡಾಡ್ರಿ ನೋಡ್ರಿ, ಗಬ್ ಬಿದ್ದಿರ್ತದೆ ಅಷ್ಟು.
ಹೌದೌದು.
ಅದೇ ಪ್ರಾಣಿ ಪಕ್ಷಿಗಳು ಲಕ್ಷಗಟ್ಟಲೆ ಅಡ್ಡಾಡಿರ್ತಾವ, ಅಲ್ಲಿ ಏನು ಅದ್ಭುತ
ಅವಕ್ಕೆ ಏನು ಆಗಿರಲ್ಲ.
ಏನು ನಾವು ಮಾಡಿಲ್ಲ, ಆದ್ರೆ ಅದ್ಭುತವಾಗಿ ಬಂದೈತಲ್ಲ. ಇದು ಬಯೋಡೈವರ್ಸಿಟಿ ಆ್ಯಂಡ್ ಮಲ್ಟಿಲೇರಿಂಗ್, ಜೀವ ವೈವಿಧ್ಯತೆ ಮತ್ತು ಬಹುಮಾಡಿ ಭಾಳ ಇಂಪಾರ್ಟೆಂಟ್ ಐತಿ. ಅದು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರ್ಬೋದು, ಪೆಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫೋಟೋ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ನಾವೇನಂತೀವಲ್ಲ, ಸನ್ ರೇಸ್ ಹಾರ್ವೆಸ್ಟಿಂಗ್ ಕೂಡ ಅಷ್ಟೇ ಮುಖ್ಯ. ಮಳೆ ನೀರು ಕೊಯ್ಲು ಅಂತ ಹೇಳ್ತೀವಿ, ಸೂರ್ಯರಶ್ಮಿಯ ಕೊಯ್ಲು ಕೂಡ ಅಷ್ಟೇ ಮುಖ್ಯ, ಫೋಟೋಸಿಂಥಸಿಸ್ ಅಂತ.
ಹಿಂಗಾಗಿ ನಮ್ಗೆ ಇವೆಲ್ಲ ಸಮಗ್ರತೆ ಬೇಕಾಗ್ತದ್ರಿ, ಸಮಗ್ರತೆ ಬೇಕಾಗತ್ತ. ಇದು ಓಸ್ಟಾರಿಯಾಕ ಏನ್ ಮಾಡ್ತದೆ, ಹೆಂಗ್ ಮಲ್ಟಿಪಲ್ ಓಸ್ಟ್ ಇರ್ತದಲ್ಲ, ಹಾರ್ಟ್ವುಡ್ ಫಾರ್ಮೇಶನ್ ಚೆನ್ನಾಗಿ ಆಗತ್ತಾ, ಆಯಿಲ್ ಕಂಟೆಂಟ್ ಚಲೋ ಬರುತ್ತಾ, ಆ ಆಯಿಲ್ ಒಳಗ ಕೆಮಿಕಲ್ ಕಾಂಪೋಸಿಷನ್ ಚಲೋ ಬರುತ್ತಾ. ಕೆಮಿಕಲ್ ಕಾಂಪೋಸಿಷನ್ ಅಂತಂದ್ರೆ ಇದು ರಾಸಾಯನಿಕ ಸಂಯೋಜನೆ. ಇದಕ್ಕೆ ಬಂದಾಗ ನಮ್ಗೆ santalol 95%, santalene 4%, santene 1%, which is the ideal chemical composition of sandalwood. ಇದು ಬಂದಾಗ ಉತ್ಕೃಷ್ಟ ಮಟ್ಟದ ಔಷಧಿ ಮತ್ತು ಸುಗಂಧದ ಗುಣ ಹೊಂದಿರತಕ್ಕಂಥ ಮಾಡುತ್ತೆ.
ಸರ್, ಇದನ್ನ ಹೈಟ್ ಬೆಳೆದ್ರೆ ಇಷ್ಟು ಫಾಲ್ಸ್ ಇಷ್ಟಕ್ಕ ಬಿಟ್ರು ನಡೀತೈತೆ?
ಇಲ್ಲ ಇಲ್ಲ ಇಲ್ಲ, ಅದು ತನ್ನ ಪಾಡಿಗೆ ತಾ ಬೆಳ್ಳಿ.
ಹೈಟ್ ಬೆಳೆಯುತ್ತೆ.
ನಾನು ಈಟದೀನಿ, ಇವ್ರು ಈಟದಾರ, ಇವರು ಇಷ್ಟು ಅದಾರ, ಇವ್ರು ಇಷ್ಟು ಅದಾರ, ಅವ್ರು ಅದನ್ನ ಹಂಗೆ ಬಿಟ್ಟು ಬಿಡೋದು, ಅದಕ್ಕೇನು ಸಂಬಂಧ ಇಲ್ಲ.
ಬಟ್ ಏನು ಕಟಾವು ಮಾಡೋದು ಬರೋದು ಏನು ಕಟಾವು ಮಾಡೋದು? ಹಂಗೆ ಬಿಟ್ಟು ಬಿಡೋದು, ಹೆಂಗೆ ಬೆಳಿತೈತೆ ಹಂಗೆ. ಸರ್.
ಏನು ಇಲ್ಲಿನೂ ಕೂಡ ಒಂದಿಷ್ಟು ಕಟ್ ಮಾಡ್ಯಾರ, ಕಟ್ ಮಾಡಬಾರ್ದು. ಇಲ್ಲಿ ಕೆಲಸ ಮಾಡ್ತಿರ್ತಾವಲ್ಲ ಹುಡುಗರು, ಮಕ್ಕಕ್ಕೆ ಬಡಿತೈತೆ ಅನ್ನಕ್ಕೆ ಮಾಡ್ಯಾರ.
ಹಾಂ, ಅದನ್ನ ಸರಿ ಮಾಡಿ
ಉಳ್ಕೆದ್ ನಮ್ಮ ಏನು ನ್ಯಾಚುರಲ್ ಬಿಟ್ಟಿರ್ತೀವಿ, ಇಲ್ಲಿ ಆ ಕಡೆ ಬಿಟ್ಟಿದ್ವಿ, ಯಾವುದು ಕಟ್ ಮಾಡೋದು. ಪ್ರೂನಿಂಗ್ is not needed ಇಲ್ಲ.
ಸರಿ.
ಏನು ಅಲ್ಲೇನು ಬೇಕಾಗಿಲ್ಲ, ಏನು ಮಾಡಂಥದ್ದು.
ಸರ್, ಇದು ಮಹಾಗನಿ.
ಇದು ತಂದು ಹಚ್ಚಿದ ನಂತರ ನೈಸರ್ಗಿಕವಾಗಿ ಹೆಂಗೆ ಹಚ್ಚಿರ್ತೀವಿ ಹಂಗೆ ಮುಂದೆ
ನಾ ಒಂದ ಮೀಟ್ರ್ ಹುಡ್ರು ಸ್ವಿಮ್ ಮಾಡಕತ್ತಾವು ಸುಟಿ ಇದ್ದಕ್ಕೆ ಒಂದು ಹೋಗಿ ಬರ್ತೀನಿ, ಒಂದ ನಿಮಿಷ. ಒಂದ ನಿಮಿಷ ಇರು ಸರ್, ಇಲ್ಲಿಗೆ ಬರ್ತೇನೆ, 2 ನಿಮಿಷ ಬನ್ನಿ.